GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
अबकी बार 400, अबकी बार 400 ಅಂತ ಹೇಳಿ ಮೋದಿಗಿಂತ ಮೀಡಿಯಾದವರೇ ಜಾಸ್ತಿ ಆಗ್ಬಿಟ್ಟಿದೆ ಇದರಲ್ಲಿ. ಯಾಕಂದ್ರೆ ಸಾವಿರಾರು ಕೋಟಿ ಪ್ಯಾಕೇಜ್ ತಗೊಂಡ್ಬಿಟ್ಟಿದ್ದಾರೆ. ಈಗ ಇಲ್ಲಿ ಲೋಕಲ್ ಪತ್ರಿಕೆದವರಿಗೆ ಏನ್ ಕೊಡಲ್ಲ ಅವರು. ಅಲ್ಲಿ ಮೇನ್ ಹೆಡ್ ಆಫೀಸ್ ಇರುತ್ತಲ್ಲ, ಅವ್ರಿಗೆ ಒಬ್ರು ಚೆಕ್ 1 ಕೋಟಿ, 2 ಕೋಟಿ, 5 ಕೋಟಿ, 10 ಕೋಟಿ. ನನಗೇನು ಅದರಿಂದ ನನಗೇನು ಯಾವ ಭಯನೂ ಇಲ್ಲ. ನಾನು ಯಾರಿಂದ ಅದಕ್ಕೇನು ಯಾವ ಪತ್ರಿಕೆ, ಯಾವ ಟಿವಿ ಹೋದ್ರೂ ಇಲ್ಲ, ಪ್ರಶ್ನೆ ಇಲ್ಲ. ಅವ್ರು ಮಾಡ್ತಾರೆ, ಅದನ್ನ ನಾವು ಇಲ್ಲಿ ಹೇಳ್ತಾ ಇದ್ವಿ ಇಷ್ಟೇ. ಸಾವಿರಾರು ಕೋಟಿ ಪ್ಯಾಕೇಜ್ ಕೊಡ್ತಾರೆ, ಅಬ್ಕಿ ಬಾರ್ 400 ರೀ. ನೀವು ಮೀಡಿಯಾದವರು 400 ತೋರಿಸ್ತಾ ಇದೀರಿ. 400 ಸೀಟ್ ಏನಾದ್ರು ಬಂದ್ರೆ ನಾವು ರಾಜಕಾರಣದ ಹೊರಗೆ ಹೋಗ್ತೀವಿ. ನೀವೇನ್ ಮಾಡ್ತಾರೆ ಹೇಳಿ. 400 ಸೀಟ್ ಬಂದ್ರೆ ಇವತ್ತು ನಾನು ಹೇಳ್ತೀನಿ, ಮೋದಿ ಗಾಳಿಯೂ ಇಲ್ಲ, ಸುಡುಗಾಡು ಇಲ್ಲ, ಯಾವ ಸುಡುಗಾಡಿಲ್ಲ. ಮೋದಿ ಬರದೆ 180ರಿಂದ 200 ಸೀಟ್ ಮಾತ್ರ, 220 ಕೂಡ ನೀವು ರೀಚ್ ಆಗ್ತಾ ಇಲ್ಲ ಇವತ್ತಿನ ಸರ್ವೆ ಪ್ರಕಾರ. ಇವತ್ತು ಭಾರತ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಇಡೀ ಭಾರತ ದೇಶದ ಮತದಾರರು ಮೋದಿ ಅವರನ್ನ, ಬಿಜೆಪಿ ಅವರನ್ನ ಕಿತ್ತು ಒಸಿಬೇಕಂತ ತೀರ್ಮಾನ ಮಾಡಿದ್ದಾರೆ. ಎಲ್ಲದಕ್ಕಿಂತ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮಹಿಳೆಯರು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮಗೆ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ಕರೆಂಟ್ ಫ್ರೀ ಮಾಡಿದ್ದಾರೆ, ನಮಗೆ ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲ ನಮ್ಮ ಮಕ್ಕಳಿಗೆ ಯುವ ನಿಧಿಯನ್ನು ಕೊಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ವೋಟ್ ಹಾಕಲ್ಲ, ಸಿದ್ದರಾಮಯ್ಯ ವೋಟ್ ಹಾಕ್ತೀವಿ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೀವಿ. ಇವತ್ತು ನಮ್ಮ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಸರಳ ಸಜ್ಜನಿಕೆಯ ರಾಜಕಾರಣಿ ಇವತ್ತು ತುಕಾರಾಮ್ ಅವರಿಗೆ ನಾವು ಬೆಂಬಲವನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ನಮ್ಮ ಸೇವೆ ಮಾಡತಕ್ಕಂಥ ಅವಕಾಶವನ್ನ ನಾವು ಮಾಡಿಕೊಡ್ತೀವಿ ಅಂತ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಇವತ್ತು ತೀರ್ಮಾನವನ್ನು ಮಾಡಿದ್ದಾರೆ.
ಯಾಕಂತಂದ್ರೆ ಅವ್ರು 2000 ರೂಪಾಯಿ ಕೊಟ್ಟು ನಾವು ಜೀವನ ಮಾಡ್ಲಿಕ್ಕೆ ಗಂಡ ಮಕ್ಕಳಿಗೆ, ಹೆಣ್ಮಕ್ಳು ಕುಟುಂಬಕ್ಕೆ ಖರ್ಚು ಮಾಡ್ತಾರೆ. ಅವ್ರು ಸಾಯಂಕಾಲ ಆದ ತಕ್ಷಣ ಎಲ್ಲ ಹೋಗಿ ಖರ್ಚು ಮಾಡುವಂತ ಹೆಣ್ಮಕ್ಳು ನಮ್ಮವರಲ್ಲ. ಗ್ರಾಮೀಣ ಭಾಗದವರಿಗೆ ಕುಮಾರಸ್ವಾಮಿ ಅವರೇ, ಹೆಣ್ಮಕ್ಳಿಗೆ ಹೇಳಿದ್ರಿ, ನಿಮ್ಮ ಚಿಹ್ನೆಯ ಗುರುತು ಹೊರೆ ಹೊತ್ತ ಮಹಿಳೆ. ಮೊದಲ ಆ ಚಿಹ್ನೆಯ ಗುರುತನ್ನು ತೆಗೀರಿ. ಹೆಣ್ಮಕ್ಳ ಮೇಲೆ ನೀವು ಓಟ್ ಕೇಳ್ತಾ ಇರೋದು. ನೀವು ಅಪ್ಪ ಮಗ, ಅಪ್ಪ ಮಗ ದಾರಿ ತಪ್ಪಿರೋದು, ದಾರಿ ತಪ್ಪಿದ ಮಕ್ಕಳು ಅಂತ ಏನಾದ್ರು ಇದ್ರೆ ಅದು ನಿಮಗೆ ಸೇರ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ನಾಯಕಿ ಇಂದಿರಾ ಗಾಂಧಿ ಅವರು ನಮ್ಮ ತಂದೆ ತಾಯಿಗಳಿಗೆ, ಅಜ್ಜ ಅಮ್ಮಗಳಿಗೆ ಕೆಂಪು ಜೋಳ, ಕೆಂಪು ಜೋಳ ಕೊಟ್ಟು ಊಟ ಮಾಡಿಸಿ ನಮ್ಮನ್ನೆಲ್ಲ ಬದುಕಿಸಿದ್ದಾರೆ. ಇವತ್ತು ಪ್ರಾಣ ಬಲಿ.
ಏನಾದ್ರೂ ಆಗಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದವ್ರದ್ದು. ಬಿಜೆಪಿ ನಾಯಿನೂ ಸತ್ತಿಲ್ಲ, ಬಿಜೆಪಿ ಏನೂ ಸತ್ತಿಲ್ಲ. ಹೆಣ್ಮಕ್ಳು ಉಪವಾಸ ಸಾಯ್ತಾ ಇದಾರೆ, ಇಲ್ಲಿ ಬಡವರು ಸಾಯ್ತಾ ಇದಾರೆ, ಬರಗಾಲ ಬಂದೈತಿ. ಇದಕ್ಕೆ ಏನಾದ್ರು ಹೇಳ್ರಿ ಅಂದ್ರೆ ಅವ್ರು ಜ್ಯೂಸ್ ಮಾಡೋದು ಅಡ್ವರ್ಟೈಸ್ ಕೊಟ್ಕೊಂತಾರಂತೆ. ಹೆಂಗ್ರಿ ಇದು? ಇದು ನಂಬ್ತೀರ ನೀವು? ಇದನ್ನೆಲ್ಲ ಮಾಧ್ಯಮದವ್ರು ಹೇಳ್ರಿ, ನೀವು ಬರೀಬೇಕು.
ಈಗ ಅಕ್ಕೋರು ಕುಮಾರಸ್ವಾಮಿ ಬಗ್ಗೆ ಚೆನ್ನಾಗಿ ಹೇಳಿದ್ರು. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟಿ ಯಾರು ಗೊತ್ತಾ? ಶ್ರುತಿ ಅವರು ಕೂಡ ಹೆಣ್ಮಕ್ಳ ಬಗ್ಗೆ ಹೇಳಿದ್ದಾರೆ. ಹೆಣ್ಮಕ್ಳು ಫ್ರೀ ಬಸ್ ಮಾಡ್ಕೊಂಡು ಎಲ್ ಬೇಕಾದ್ರೆ ಅಡ್ಡಾಡಕತ್ತಿದ್ದಾರೆ, ಮನೆಯ ಮಕ್ಕಳು ಗಂಡ ಮಕ್ಕಳು ಅಳ್ತಾ ಇದ್ದಾರೆ ಅಂತ ಹೇಳಿದ್ರು. ಶ್ರುತಿ ಮೇಡಮ್ ಅವರೇ, ನಾನು ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ಇಬ್ಬಿಬ್ರು ಮೂವರನ್ನ ಮದುವೆ ಆಗಿ ನೀವು ಮಾಡಿದ್ರಲ್ಲ ಅಂತ ಜೀವನ ಕೂಡ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಮಾಡ್ತಾ ಇಲ್ಲ. ಅವರು ಕರೆಕ್ಟಾಗಿ ಮನೆ ಹಾಕಿ ಕೂಲಿ ಮಾಡ್ತಿದ್ದಾರೆ. ಈ ಸಮಯದಲ್ಲಿ ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವು ಮೊನ್ನೆ ಕ್ಯಾನ್ವಸ್ ಹಳ್ಳಿ ಮೇಲೆ ಹೋದಾಗ ಕೆಲವು ಅಜ್ಜಿಯನ್ನ ನಾವು ಮಾತಾಡ್ಸಿದ್ವಿ. ಅವ್ರು ಏನಂದ್ರು ಗೊತ್ತಾ? ಆಮೇಲೆ ನಾವು ದಿನ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ವಿ, ಬಸ್ ಚಾರ್ಜಿಗೆ ನಮ್ಗೆ ದುಡ್ಡು ಹೋಗ್ತಾ ಇತ್ತು. ಅದೇ 100-200 ಬಸ್ ಚಾರ್ಜ್ ಹೋದ್ರೆ ನಾವು ಮನೆಗೆ ಮಕ್ಕಳಿಗೆ ಹಾಲು, ಬ್ರೆಡ್, ಬಿಸ್ಕೆಟ್ ತಗೊಂಡ್ ಬರ್ತೀವಿ ಅಂತ ಹೇಳಿದ್ರು. ಈ ಮಾತನ್ನ ನಾನು ಶ್ರುತಿ ಅವ್ರ ಕಿವಿ ಮುಟ್ಟೋ ಮಟ್ಟ ನಾನು ನೀವು ಹೆಂಗೆ ಹೇಳ್ಬೇಕಂದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ತುಕಾರಾಮ್ ಸರ್ಗೆ ಮತ ನೀಡಿ ಅವ್ರನ್ನ ಹಗರಿಬೊಮ್ಮನಹಳ್ಳಿ ಜಿಲ್ಲೆಯಿಂದ ಬಹುಮತ ಹಾಕೋದ್ರ ಮೂಲಕ ಶ್ರುತಿ ಅವ್ರ ಕಪಾಳ ಕೊಡದಂಗೆ ನೀವು ಈ ಕ್ಷೇತ್ರದ ಮಹಿಳೆಯರು ಮಾಡಿ ತೋರಿಸ್ಬೇಕು ಅವರಿಗೆ. ಹಾಗೆ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀನಿ, ಸರ್, ಇವತ್ತು ದಾರಿ ತಪ್ಪಿರೋದು ನಮ್ಮ ಗ್ರಾಮೀಣ ಮಹಿಳೆಯರಲ್ಲ, ನಿಮ್ಮ ಮನೆ ಮಕ್ಕಳು. ಮತ್ತು ನಿಮ್ಮ ಮನೆ ಮಕ್ಕಳನ್ನ ಬಿಗಿಯಾಗಿ ಇಟ್ಕೊಳ್ಳೋದು ಕಳ್ಕೊಳ್ಳಿ.
ಇದನ್ನ ಮನಗಾಣಬೇಕು. ಇಷ್ಟೊಂದು ಟ್ಯಾಕ್ಸ್ಫುಲ್ ಆಗಿ ನಮ್ಮ ಸರ್ಕಾರ ಅನುಷ್ಠಾನಗೊಳ್ತಾ ಇದೆ ಸರ್ಕಾರದಿಂದ ಈ ಯೋಜನೆಗಳು. ಮುಂದಿನ ನಮ್ಮ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಾದರೂ ನಮ್ಮ ದೇಶದಲ್ಲಿ ಬಂದರೆ ದೀನ ದಲಿತರಿಗೆ, ಹೆಣ್ಣು ಮಕ್ಕಳಿಗೆ, ನಿರುದ್ಯೋಗ, ಅಕ್ಷರಸ್ಥ ನಿರುದ್ಯೋಗ ಯುವಕರಿಗೆ ಇವತ್ತು ಬಹಳಷ್ಟು ಜನ ಇದ್ದಾರೆ. ಸಮಸ್ಯೆ, ದೇಶದ ಜ್ವಲಂತ ಸಮಸ್ಯೆಗಳು ಹೇಳ್ತಾ ಹೋದ್ರೆ ಟೈಮ್ ಸಾಕಾಗಲ್ಲ. ಬಂಧುಗಳೇ, ಪ್ರತಿಯೊಂದು ಹಿರಿಯರು ಹೇಳ್ತಾ ಹೋಗ್ತಾರೆ. ಗ್ಯಾರಂಟಿಗಳೆಂದ್ರೆ ಏನು, ಅದರಿಂದ ಎಷ್ಟು ಅನುಕೂಲ ಆಗ್ತಾ ಇದ್ದೇವೆ, ಮುಂದೆ ಏನ್ ಅನುಕೂಲ ಆಗುತ್ತೆ, ಈ ದೇಶ ಉಳಿಬೇಕಂತಂದ್ರೆ ಕಾಂಗ್ರೆಸ್ ಪಕ್ಷದ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ಮುಂದೆ ಹೇಳ್ತಾ
ಬಿಜೆಪಿ ಬಂದ್ರೆ ಏನ್ ಕೊಟ್ಟಿದ್ರಪ್ಪ ನೀವು? ನಮ್ಗೆ ಏನ್ ಕೊಡ್ತೀರಿ? ಭಾಷಣ ಮಾಡಿ ಹೋಗ್ತಾರಲ್ಲ, ಬರೇ ವಿಷಯ ಹೇಳ್ತಕ್ಕಂಥದ್ದು. ಕಾಂಗ್ರೆಸ್ ಹಂಗಲ್ಲ. ಸಿದ್ದರಾಮಯ್ಯ ಅವ್ರು ಏನ್ ಮಾತು ಕೊಟ್ಟಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವ್ರು ಏನ್ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲರ ಹತ್ರನೂ ಉಳಿಸ್ಕೊಂಡಿರ್ತಕ್ಕಂಥದ್ದು. ಇವ್ರೇನ್ ಹೇಳ್ತಾರೆ? ಇವ್ರೇನ್ 15 ಲಕ್ಷ ಕೊಡ್ತೇನೆ ಅಂತ ಅದು ಕೊಟ್ರೆ ನಿಮ್ಗೇನ ರೈತರ ಇದನ್ನ ಆದಾಯನ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರೆ ಮಾತಾಡಾರ? ಇಲ್ಲ ಯುವಕರಿಗೆ ಕೆಲಸ ಕೊಡ್ತೀವಿ ಅಂತಂದ್ರೆ ಕೊಟ್ಟಿದಾರ? ಏನು ಮಾಡಲ್ಲ ಇವರು. ಮಾತ್ರ ನಾವು ಹೇಳಿದ ಅಮಿತ್ ಶಾ ಏನಂತಾರೆ, ಏನ್ರಿ ನೀವು 15 ಲಕ್ಷ ಕೊಡ್ತೀವಿ ಅಂತ ಮಾತು ಹೇಳಿದ್ರಂದ್ರೆ, वो क्या था भाई, वो एक राजकीय एक चुनाव में बोलने का एक जुमला था, जुमला. ಅದು ಮಾತಿನ ವರ್ಷ ರೀ, ಮಾತಿನ ವರ್ಷ. ಅದು ಮಾತಾಡ್ಬೇಕಾದ್ರೆ ಏನೋ 15 ಲಕ್ಷ ಕೊಡ್ತೀವಿ ಅಂತಕ್ಕಂಥದ್ದು ಮಾತಿನ ವರ್ಷ ಹೇಳಿದ್ರಾಗ್ಲಿ, ಕೊಡ್ತೀವಿ ಅಂತ ಎಲ್ಲಿ ಹೇಳಿದ್ವಿ ಅಂತಕ್ಕಂಥ ಮಾತು ಹೇಳ್ತಾರೆ. ನಾಚಿಕೆ ಆಗಲ್ಲ ಇವ್ರಿಗೆಲ್ಲ.
ದಯವಿಟ್ಟು, ಯಾಕಂದ್ರೆ ಇಲ್ಲಿ ಮಾತಾಡೋದು ಬಹಳ ಇದ್ದಾರೆ. ನಮ್ಮ ಮಗಳ ಸಮಾನ ನಮ್ಗೆ ನಮ್ಮ ಅನ್ನಪೂರ್ಣ, ಯಾಕಂದ್ರೆ ಅವ್ರ ತಂದೆಯವರು, ನಾನು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಬಹಳ ಸ್ನೇಹಿತರು.
ನೀವು ಪ್ರಶ್ನೆ ಮಾಡ್ಬೇಕು, ನಿಮಗೆ ಯಾಕೆ ಮತ ಹಾಕ್ಬೇಕು? ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಕೊಟ್ಟಿದ್ರು, 5 ಗ್ಯಾರಂಟಿ ಅನುಷ್ಠಾನ ಮಾಡಿದ್ದಾರೆ. ನೀವು 10 ವರ್ಷ ಅಧಿಕಾರ ಮಾಡಿದ್ರಿ, ನೀವೇನ್ ನಮಗೆ ಮಾಡಿದ್ರಿ? ಈ ಪ್ರಶ್ನೆ ಕೇಳಬೇಕಲ್ಲ, ಕೇಳತ್ತಿರ್ಬೇಕು ನೀವು ಪ್ರಶ್ನೆ. ನಾವು ಕಾಂಗ್ರೆಸ್ನವರು ಇಷ್ಟು ವರ್ಷದಿಂದ ಅಧಿಕಾರ ಮಾಡಿದ್ರು ಯಾರಿಗೂ ತೊಂದರೆ ಮಾಡಲಾರ್ದಂಗೆ ಎಲ್ಲ ಜಾತಿ ಜನಾಂಗದ ಜನರನ್ನು ಒಟ್ಟಾಗಿ ನಾವು ಸೇರಿಸ್ಕೊಳ್ತಾ ಇದೀವಿ, ಮಾಡ್ತಾ ಇದೀವಿ. ಈಗ ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಕೊಟ್ಟಿರಲ್ಲ ಕಾಂಗ್ರೆಸ್ ಸರ್ಕಾರ, ಏನು ಬಿಜೆಪಿಗೆ ಬೇರೆ, ಜೆಡಿಎಸ್ ಬೇರೆ, ಕಾಂಗ್ರೆಸ್ ಬೇರೆ ಅಂತ ಕೊಡ್ತಾರ? ಎಲ್ಲ ಜಾತಿಯ ಎಲ್ಲ ವರ್ಗದ ಜನರಿಗೆ ಈ ಫಲಾನುಭವ ಸಿಗಬೇಕು. ನಿನ್ನೆ ಅಮಿತ್ ಶಾ ಅವರು ನಮ್ಮ ರಾಜ್ಯದಲ್ಲಿ ಚುನಾವಣೆ ಪ್ರಚಾರಕ್ಕಾಗಿ ಬಂದರು. ಅವರು ಚುನಾವಣೆ ಪ್ರಚಾರ ಏನ್ ಮಾಡಿದ್ರು ಅಂದ್ರೆ, ನಾವು ರಾಮ ಮಂದಿರ ಕಟ್ಟಿದ್ವಿ, ಬಾಲರಾಮನ್ ನಾವು ಮಂದಿರ ಕಟ್ಟಿದ್ವಿ, ಅದ್ರ ಬಿಟ್ರೆ ಬೇರೆ ಯಾವ ವಿಷಯನೂ ಪ್ರಸ್ತಾಪ ಮಾಡಲಿಲ್ಲ. ಯಾವುದೇ ಅಭಿವೃದ್ಧಿ ವಿಷಯಗಳನ್ನು ಅವರು ಮಾತಾಡೋದಿಲ್ಲ. ಹಿಂದೂ, ಮುಸ್ಲಿಂ, ಪಾಕಿಸ್ತಾನ, ಪುಲ್ವಾಮಾ, ಬರೀ ಇವನ್ನೇ ಮಾತಾಡೋದು. ಯಾವತ್ತಾದ್ರೂ ಒಂದು ದಿವಸನೂ ಅಭಿವೃದ್ಧಿ ವಿಷಯದ ಬಗ್ಗೆ ಮಾತಾಡೋದು ಯಾಕೆ? ಮಾನ್ಯ ಸಂತೋಷ್ ಲಾಡ್ ಅವರು ಮೋದಿ ಅವರಿಗೆ 10 ಪ್ರಶ್ನೆಗಳನ್ನು ಕಳಿಸಿದರು. ಅವ್ರು ಕೇಳೋದಲ್ಲ, ನೀವು ಜನಸಾಮಾನ್ಯರು, 10 ವರ್ಷ ನೀವು ಅಧಿಕಾರದಲ್ಲಿ ಇದ್ದೀರಲ್ಲ, ನೀವೇನ್ ನಮಗೆ ಮಾಡಿದ್ರಿ? ಆ ಪ್ರಶ್ನೆ ನಿಮ್ಮಿಂದ ಉದ್ಭವ ಆಗಬೇಕು. ನೀವು ಪ್ರಶ್ನೆ ಮಾಡಿದಾಗ ಮಾತ್ರ ಅವರಿಗೆ ಮುಟ್ಟುತ್ತೆ ಆ ಪ್ರಶ್ನೆ.
ನಾನು ಹೋಗಲಿಲ್ಲ.